ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕಷ್ಟ ತಪ್ಪಿದ್ದಲ್ಲ. ಸಂಕಷ್ಟಗಳ ನಿವಾರಣೆಗೆ ನಾನಾ ಉಪಾಯಗಳನ್ನು, ಹಲವಾರು ಮಾರ್ಗಗಳನ್ನು ಹುಡುಕುತ್ತಲೇ ಇರ್ತೇವೆ. ನಾನಾ ಪರಿಹಾರಗಳನ್ನು ಕಂಡುಕೊಳ್ಳುವ ಉಮೇದಿಗೆ ಬೀಳ್ತೀವಿ. ನಮ್ಮ ವೇದಶಾಸ್ತ್ರಗಳಲ್ಲಿ, ಉಪನಿಷತ್ತುಗಳಲ್ಲಿ ಕಷ್ಟದಿಂದ ಮುಕ್ತರಾಗುವುದೇಗೆ ಅನ್ನೋದರ ನಿಗೂಢ ಪರಿಕಲ್ಪನೆಯನ್ನ ತುಂಬ ಅಚ್ಚುಕಟ್ಟಾಗಿ ವಿವರಿಸುತ್ತೆ. ಈ ವಿಧಾನ ಪಾಲಿಸಿದ್ರೆ ಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗತ್ತೆ. ಅತಿ ಶೀಘ್ರವಾಗಿ ಒಲಿಯುವ ತಾಯಿಯನ್ನ lakshmi yakshini ಅಂತ ಕರೀತಾರೆ. ಈ ವಿಧಾನವನ್ನ ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಮನೆಯಲ್ಲಿ ಎಂದೆಂದಿಗೂ ಹಣಕಾಸು ತೊಂದರೆಯಾಗೋದಿಲ್ಲವೆಂಬ ಬಲವಾದ ನಂಬಿಕೆ ಇದೆ. ಇವತ್ತಿನ ಎಪಿಸೋಡ್ನಲ್ಲಿ lakshmi yakshini ದೇವಿಯನ್ನ ಸಿದ್ಧಿಸಿಕೊಳ್ಳುವ ಪೂಜಾ ವಿಧಾನ ಹಾಗೂ ಅನುಸರಿಸಬೇಕಾದ ಪದ್ಧತಿಯನ್ನ ತಿಳಿದುಕೊಳ್ಳೋಣ. ಇಲ್ಲಿ ತಾವೆಲ್ಲರೂ ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ವಿವರಿಸಿದಂತೆ ತಾವುಗಳು ಅನುಸರಿಸಿದ್ರೆ ಖಂಡಿತವಾಗ್ಲೂ ಅದರ ಫಲ ಲಭಿಸುತ್ತೆ, ದರಿದ್ರ ತೊಲಗತ್ತೆ. ಬನ್ನಿ ಹಾಗಿದ್ರೆ ಆ ಲಕ್ಷ್ಮೀ ಯಕ್ಷಿಣಿಯನ್ನ ಆರಾಧಿಸುವುದು ಹೇಗೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಯಕ್ಷಿಣಿಯ ಸಾಧನೆಯನ್ನ ಮಾಡುವವರು ಶುಭ್ರ ಪರಿಸರದಲ್ಲಿ ಮನೆಯಲ್ಲೇ ಮಾಡಬಹುದು. ಹಬ್ಬ ಹರಿದಿನಗಳಲ್ಲಿ ಮನೆಯ ಸಮಸ್ತ ವಸ್ತುವನ್ನ ಶುಭ್ರ ಮಾಡುವಂತೆ ಸುಗಂಧ ಪುಷ್ಪಗಳಿಂದಲೂ ತಳಿರು ತೋರಣಗಳಿಂದಲೂ ಸಿಂಗರಿಸಿ ಹೊಸ್ತಿಲು ಮತ್ತು ಅಂಗಳದಲ್ಲಿ ದೇವಿಯ ಆವಾಹನೆಯ ಪೀಠದ ಕೆಳಗೂ ಸುಂದರವಾದ ಮನಸ್ಸನ್ನ ಸಂತೋಷಪಡಿಸುವ ಬಣ್ಣ ಬಣ್ಣದ ರಂಗೋಲಿಯಿಂದ ಚಿತ್ರಿಸಬೇಕು. ಸಾಧ್ಯವಾದಷ್ಟು ಸಗಣಿಯಿಂದ ಅಂಗಳವನ್ನು ಸಾರಿಸಬೇಕು. ಇಲ್ಲವೇ ಸಗಣಿ ನೀರಿನಿಂದ ವಾಸಸ್ಥಳ ಹಾಗೂ ಒಳಾಂಗಣ ಹೊರಾಂಗಣವನ್ನು ಸಿಂಪಡಿಸಬೇಕು. ಈ ರೀತಿ ಸಕಲ ರೀತಿಯಿಂದಲೂ ಶುದ್ಧವಾದ ಮನೆಯಲ್ಲಿ ಅಶುದ್ಧರಾದ ಮನುಷ್ಯರು ಅಥವಾ ಹೆಂಗಸರು, ಸಾಕು ಪ್ರಾಣಿಗಳು ಒಳಗೆ ಬರಬಾರದು, ಸಮೀಪದಲ್ಲೂ ಅಲೆದಾಡಬಾರದು. ಪೂಜೆಗೆ ಉಪಯೋಗಿಸುವ ಪ್ರತಿಯೊಂದು ವಸ್ತುವು ಶುಭವೂ ಸ್ವಚ್ಛವೂ ಸೌಂದರ್ಯದಿಂದಲೂ ಕೂಡಿರಬೇಕು. ಯಾವುದರದ್ದು ಕೊರತೆ ಇರಬಾರದು. ಲಕ್ಷ್ಮೀ ಯಕ್ಷಿಣಿಯನ್ನ ಆಹ್ವಾನಿಸುವಂತಹವರು ಶುಚಿಯಾಗಿ, ಅಲಂಕೃತರಾಗಿ, ಸಮಾಧಾನ ಚಿತ್ತವುಳ್ಳವರಾಗಿರಬೇಕು. ಸುಗಂಧಭರಿತ ವಾತಾವರಣದಲ್ಲಿ ಕುಳಿತು ಲಕ್ಷ್ಮೀಕಾಂತಂ ಕಮಲನಯನಂ ಸಿಂಧೂರ ಶೋಭಾವರಂ ಬಾಲೇಂದ್ರ ತಿಲಕ ಲಲಾಟ ಮುಕುಟಂ ವಾಣಿವರಂ ವರದಾಯಕಂ ಎಂದು ಈ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸಬೇಕು. ಲಕ್ಷ್ಮೀ ಯಕ್ಷಿಣಿಯ ಸಿದ್ಧಿ ಪಡೆಯಬೇಕಾದ್ರೆ ಮುಂಜಾನೆಯಲ್ಲಿ ಶುದ್ಧ ಅಷ್ಟಧಾತುವಿನ ಲಕ್ಷ್ಮೀ ಮೂರ್ತಿಯನ್ನ ಮೊದಲು ಜಲದಿಂದ ಶುದ್ಧಿ ಮಾಡಿ ನಂತರ ಗಂಗಾಜಲದಿಂದ ತೊಳೆದು ಪೀಠಾಸನದ ಮೇಲಿಟ್ಟು ಕುಳಿತುಕೊಂಡು ಪೂಜೆ ಮಾಡಬೇಕು. ದೇವಿಯ ಪೀಠವು ಕೈಗೆ ಸುಲಭವಾಗಿ ಸಿಗುವಷ್ಟು ಎತ್ತರದಲ್ಲಿರಬೇಕು. ಅಲಂಕೃತವಾದ ಮಂಟಪ ಅಥವಾ ಮರದ ಮಣೆಯನ್ನ ಮೊದಲು ಶುದ್ಧಿಗೊಳಿಸಿ ನೀರು ಆರಿದ ನಂತರ ಆಸನವನ್ನು ಸ್ಥಾಪಿಸಬೇಕು.
ಸ್ವಲ್ಪ ಅಕ್ಷತೆ ಕಾಳನ್ನ ನೆಲಕ್ಕೆ ನಾಲ್ಕು ಮೂಲೆಯಲ್ಲಿ ಹರಡಿ ಅದರ ಮೇಲೆ ಮಣೆಯನ್ನಿಡಬೇಕು. ಮಣೆಯ ಮೇಲೆ ತೆಳುವಾಗಿ ನುಚ್ಚಾಗದಿರುವ ಅಕ್ಕಿಯನ್ನ ಹರಡಿ ಅದರ ಮೇಲೆ ಅರಿಶಿನದ ಪುಡಿಯನ್ನ ಉದುರಿಸಿ ಕುಂಕುಮದಿಂದ ಲಕ್ಷ್ಮೀ ಚಕ್ರ ಅಥವಾ ಶ್ರೀಚಕ್ರವನ್ನ ಬರೀಬೇಕು. ಅದರ ಮೇಲೆ ಅಷ್ಟಧಾತುವಿನ ಮೂರ್ತಿಯನ್ನಿಡಬೇಕು. ಸಮಸ್ತ ಪೂಜಾ ಸಾಮಗ್ರಿಗಳನ್ನು ಸಂಗ್ರಹಿಸಿಟ್ಟುಕೊಂಡಿರಬೇಕು. ಪಂಚಪಲ್ಲವ, ಪಂಚಪುಷ್ಪ, ಪಂಚಫಲ, ಪಂಚ ಒಣಗಿದ ಹಣ್ಣುಗಳು, ಅದರಲ್ಲಿ ಗೋಡಂಬಿಯನ್ನು ಹೊರತುಪಡಿಸಿ ಪಂಚಾಮೃತ, ಪಂಚವಸ್ತ್ರ, ಅದರಲ್ಲಿ ಕಪ್ಪು ನೀಲಿ ಬಣ್ಣದ ಹೊರತು ಐದು ತೆಂಗಿನಕಾಯಿ, ಐದು ದೊಡ್ಡದಾಗಿರುವ ಸಮವಾಗಿ ಕತ್ತರಿಸಿರುವ ಕೊಬ್ಬರಿ, ಬೆಲ್ಲ, ಸಕ್ಕರೆ, ಕಲ್ಲು ಸಕ್ಕರೆ, ಹರಳು ಸಕ್ಕರೆ, ಹಳದಿ ಸಕ್ಕರೆ ಮುಂತಾದವುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಸಂಗ್ರಹಿಸಿಟ್ಟುಕೊಳ್ಳಬೇಕು. ನೈವೇದ್ಯವು ಶುದ್ಧ ಕೇಸರಿ ಮತ್ತು ದ್ರಾಕ್ಷಿ, ಒಣಕೊಬ್ಬರಿ ಚೂರುಗಳಿಂದ ಕೂಡಿರುವ ಹಾಲಿನಲ್ಲಿ ಬೇಯಿಸಿರುವ ಅನ್ನವನ್ನು ಪರಮಾನ್ನ ಸಿದ್ಧ ಮಾಡಿಟ್ಟುಕೊಳ್ಳಬೇಕು. ಸಾಧಕನು ಪೀತಾಂಬರಧಾರಿಯಾಗಿ ಮಂಟಪದ ಎದುರು ಚಾಪೆ ಮೇಲೆ ಕುಳಿತು ಮೂರ್ತಿಯನ್ನ ಸಿಂಗರಿಸುತ್ತಾ ಓಂ ಲಕ್ಷ್ಮೀ ಲಕ್ಷ್ಮೈ ನಮಃ ಎಂದು ಪಠಿಸುತ್ತಿರಬೇಕು. ತದೇಕ ಚಿತ್ತದಿಂದ ಮೂರ್ತಿಯನ್ನೇ ದಿಟ್ಟಿಸಿ ನೋಡುತ್ತಿರಬೇಕು. ಮೂರ್ತಿಯನ್ನ ರೇಷ್ಮೆಯ ಕೆಂಪು ಅಥವಾ ಉತ್ತಮ ಜರತಾರಿ ಸೀರೆಯಿಂದ ಹೊದಿಸಬೇಕು. ದೇವಿಯ ಪೂಜೆಯನ್ನ ವಿಧಿವತ್ತಾಗಿ ಷೋಡಶೋಪಚಾರಗಳಿಂದ ಅಥವಾ ಪಂಚೋಪಚಾರಗಳಿಂದ ಮಾಡಿದ ನಂತರ ತುಳಸಿ ಮಾಲೆಯನ್ನು ಹಿಡಿದು ನೂರ ಎಂಟು ಸಾರಿ ಜಪಿಸಬೇಕು. ಹೀಗೆ ಇದೇ ಪೂಜೆ ನಾಲ್ಕೈದು ಬಾರಿಯಾದ ನಂತರ ಮುತ್ತೈದೆಯರನ್ನ ಆಹ್ವಾನಿಸಿ ಆಸನದ ಮೇಲೆ ಕೂಡಿಸಿ ಶಕ್ತಿಗನುಸಾರವಾಗಿ ಉಡುಗೊರೆ ಮತ್ತು ನೈವೇದ್ಯದ ಪರಮಾನ್ನವನ್ನು ಕೊಟ್ಟು ಅವರಿಗೆ ನಮಸ್ಕರಿಸಬೇಕು. ಇದಾದ ಮೇಲೆ ಶುಭ್ರವಾಗಿರುವ ಮನೆ ಮಂದಿಯವರನ್ನ ಕರೆದು ತೀರ್ಥ ಪ್ರಸಾದ ಕೊಡಬೇಕು. ಹೀಗೆ ಅನುಕ್ರಮವಾಗಿ ಮೂವತ್ತೊಂದು ದಿನಗಳ ಕಾಲ ಯಾವ ಲೋಪವೂ ಬರದಂತೆ ಪೂಜಿಸಿದರೆ ಕೊನೆಯ ದಿನ ಲಕ್ಷ್ಮೀ ಯಕ್ಷಿಣಿಯು ಪ್ರತ್ಯಕ್ಷಳಾಗ್ತಾಳೆ. ಸಾಧಕನ ಮಸ್ತಿಷ್ಕವನ್ನ ತನ್ನ ವರದ ಹಸ್ತದಿಂದ ಮುಟ್ಟುತ್ತಾಳೆ. ಆದರೆ ಅಲ್ಲಿ ನೆರೆದಿದ್ದವರಿಗೆ ಕಾಣಿಸಲಾರಳು. ಸಾಧಕನ ಸಿದ್ಧಿಗೆ ಸುಪ್ರೀತಳಾದ ಲಕ್ಷ್ಮಿಯ ಆಗಮಿಸುವ ಮೊದಲು ದೇವಾದಿ ದೇವತೆಗಳು ಸಾಧಕನ ಮನೆಯಲ್ಲಿನ ಪ್ರತಿಯೊಂದು ಶೃಂಗಾರ ವಸ್ತುಗಳಲ್ಲಿ ಜೀವ ಕಳೆಯನ್ನು ತುಂಬುತ್ತಾರೆ. ಅವಳು ಉತ್ಸಾಹ ಮತ್ತು ಉಲ್ಲಾಸಭರಿತಳಾಗುವಂತಹ ವ್ಯವಸ್ಥೆಯನ್ನ ಮಾಡ್ತಾರೆ. ವಾತಾವರಣದಲ್ಲಿ ಅತ್ಯಂತ ಶಾಂತ ಸ್ಥಿತಿ ಇರುತ್ತೆ. ಹುಣ್ಣಿಮೆ ರಾತ್ರಿಯಲ್ಲಿ ಸಮುದ್ರವು ಶಾಂತವಾಗಿ ಬೀಸುವ ಕೋಮಲವಾದ ಗಾಳಿಯಿಂದ ಕೂಡಿದ ಅಲೆಗಳ ನಾದ ಮಾಡುವಂತೆ ಮೆದು ಧ್ವನಿಯಲ್ಲಿ ಅಲೆಗಳ ಮೋಹನ ಧ್ವನಿ ಕೇಳಿಸುತ್ತೆ. ಮನೆಯಲ್ಲಿ ಭಯದ ಸುಳಿವಿರೋದಿಲ್ಲ. ಲಕ್ಷ್ಮಿಯು ಆಗಮಿಸುವ ಹಿಂದಿನ ರಾತ್ರಿ ಸಾಧಕನಿಗೆ ಸ್ವಪ್ನದಲ್ಲಿ ದರ್ಶನ ಕೊಡ್ತಾಳೆ. ಒಂದು ವೇಳೆ ಸ್ವಪ್ನದಲ್ಲಿ ಕಾಣಿಸದಿದ್ದರೂ ಪೂಜೆಯನ್ನ ಮುಂದುವರಿಸಬೇಕು. ಒಳ್ಳೆಯ ಸ್ವಪ್ನವನ್ನ ನೋಡುವವರೆಗೂ ಪೂಜೆಯನ್ನ ಮುಂದುವರಿಸಬೇಕು.
ಲಕ್ಷ್ಮೀ ಯಕ್ಷಿಣಿಯು ಸಾಕ್ಷಾತ್ಕರಿಸುವಾಗ ತುಂಬಿದ ನವ ಯೌವನೆಯಂತೆ ಸಕಲಾಂಗ ಭೂಷಿತಳಾಗಿ, ಚಂದ್ರವದನೆಯಾಗಿಯೂ ಮೃಗಲೋಚನೆಯುಳ್ಳವಳಾಗಿಯೂ ಸಂಪಿಗೆ ಹೂವಿನ ನೀಳವಾದ ಮೂಗಿರುವವಳಾಗಿಯೂ ಮೂಗಿನಲ್ಲಿ ಫಳಫಳ ಹೊಳೆಯುವ ಚಿನ್ನ ವಜ್ರದಿಂದ ಕೂಡಿದ ಮೂಗುತ್ತಿಯನ್ನು ಧರಿಸಿ ಸಾಕ್ಷಾತ್ ವಿಷ್ಣು ಲೋಕದ ಪ್ರಭೆಯುಳ್ಳವಳಾಗಿ ಎರಡು ಕೈಯಲ್ಲಿ ಆಗತಾನೆ ಅರಳಿದ ಕಮಲಗಳನ್ನು ಹಿಡಿದುಕೊಂಡು ವೈಭವವಾಗಿ ಕಾಣಿಸಿಕೊಳ್ತಾಳೆ. ಯಾವಾಗ ಲಕ್ಷ್ಮೀ ಯಕ್ಷಿಣಿಯು ಸಾಧಕನ ಸಿದ್ಧಿಗೆ ಒಲಿಯುವಳೋ ಆಗವಳು ಸಾಧಕನಿಗೆ ಸಕಲೈಶ್ವರ್ಯ ಸಿದ್ಧಿಗಳನ್ನುಂಟು ಮಾಡ್ತಾಳೆ. ಒಂದು ವೇಳೆ ಸಾಧಕನ ಸಾಧನೆಯು ಭ್ರಷ್ಟವಾಗಿದ್ದರೆ, ಅವನಲ್ಲಿ ಕೆಟ್ಟ ಭಾವನೆಯನ್ನು ಹೊಂದಿದ್ದರೆ ಕೂಡಲೇ ಸಾಧಕನನ್ನ ದಟ್ಟ ದರಿದ್ರ ಸ್ಥಿತಿಗೆ ತಳ್ತಾಳೆ, ಎಂದೆಂದೂ ಮೇಲೇಳದಂತೆ ತುಳಿತಾಳೆ. ಇವಿಷ್ಟನ್ನ ಸಂಪೂರ್ಣವಾಗಿ ತದೇಕ ಚಿತ್ತದಿಂದ ನೆರವೇರಿಸಿದ್ದೇ ಆದಲ್ಲಿ ನಿಮ್ಮ ಬದುಕು ಸಕಲ ಅಷ್ಟೈಶ್ವರ್ಯದಿಂದ ಕೂಡಿ ಕುಬೇರನ ಆವಾಸ ಸ್ಥಾನದಂತಾಗತ್ತೆ. ನಿಮ್ಮ ಮನೆ ಮನಸ್ಸು ತುಂಬಿ ದೈವಿ ಕಳೆ ಪ್ರಾಪ್ತಿಯಾಗತ್ತೆ. ಇವಿಷ್ಟು ಲಕ್ಷ್ಮೀ ಯಕ್ಷಿಣಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.